ಲೇ ಕರುಣಿಲ್ಲದ ಕಟಕ, ಮೊದಲು ಕೈ ಬಿಡಿ ಭಾರತ ನಾರಿಯನ್ನು.
ಏ, ನನ್ನ ಪ್ರೇಮ ಕಾರ್ಯಕ್ಕೆ ಹೈಕಿಯಾದ ನೀನವಲೇ.
ಧರ್ಮಕ್ಕೆ ಹಾನಿಯಾದಾಗ ರಕ್ಷಣೆ ಮಾಡಲು ಯುವಕನ ಸ್ತ್ರೀಯಾಗಿ ಅವತರಿಸಿ ಬಂದಂತೆ ಇಲ್ಲಿ ಸ್ತ್ರೀ ಕುಲ ಮಾನ ಕಾಪಾಡಲಿಕ್ಕೆ ಅವತರಿಸಿ ಬಂದ ನಿಮ್ಮಪ್ಪ ಸಿದ್ಧರು ಸಿದ್ದಪ್ಪ. ಬಾಯಿ ಮುಚ್ಚಲೇ ಪೆದ್ದ, ಸಿದ್ಧನೆಂದು ಏಕವಚನದಲ್ಲಿ ಬೊಗಳಿದರೆ ನಿನ್ನ ಬಾಯೊಳಗಿನ ಹಲ್ಲು ಉದುರಿಸಿ ಬಿಟ್ಟೆನೋ ಎಚ್ಚರ. ಮಹಾತ್ಮ ಗಾಂಧಿಯವರು ಕನಸು ಕಟ್ಟಿದ ರಾಮರಾಜನ ಗುಡಿಯಲ್ಲಿ ಹೆಣ್ಣನ್ನು ಏರಿಯಂತೆ ಓಡಿ ಬಂದು ಕೆಣಕಲಿಕ್ಕೆ ನಾಚಿಕೆಯಾಗಲಿಲ್ಲವೇ ನಿನ್ನ ಏಸು ಜನ್ಮಕ್ಕೆ?
ಏ ಸಿದ್ಧ, ಅದನ್ನೆಲ್ಲ ತಡೆದು ನಿನ್ನ ಪೌರುಷನ ಕೆಳಕಳಕ್ಕೆ ಬರುವ ಇವಳೇನು ನಿನಗೆ ಹತ್ತಿದವಳ? ಇಲ್ಲ ತಾಯಿನ, ಇಲ್ಲ ತಂಗಿನ, ಇಲ್ಲ ಬಂದನ? ಏಲೇ ಬಡವ!
ಅಖಂಡ ಭರತ ಭೂಮಿಯಲ್ಲಿ ಬೀದಿ ಹೆಣ್ಣೆಲ್ಲೋ ನನಗೆ ಮಾತೃ ಸಹೋದರಿ ಸಮಾನ. ಹೆಣ್ಣೆಂದರೆ ಜಗದ ಕಣ್ಣು. ಹರಿಹರ ಬ್ರಹ್ಮಾದಿಗಳು ಜನ್ಮ ನೀಡಿದ್ದು ಹೆಣ್ಣು. ನಿನ್ನಂತ ದುಷ್ಟರಿಗೂ ಶಿಷ್ಟರಿಗೂ ಜನ್ಮ ನೀಡಿದ್ದು ಇದೇ ಹೆಣ್ಣು. ಇದನ್ನು ನೆಕ್ಕಿಸಿದ ನಿನ್ನ ಪೌರುಷ ತೋರಿಸೇ ತೀರ್ತೇನೆಂದು ಹೇಳಿದರೆ ಇನ್ನೊಂದು ಸಲ ಗಂಡ ಕೊಟ್ಟ ಬಾರೇ ಇವಳ ಕಣ್ಣ.
ಏ ಸಿದ್ಧ, ನಾನು ಕೆಳಗಿನ ಕಾಳಿಂಗ ಸರ್ಪ ಎಂದು ನಿನಗೆ ಗೊತ್ತಿದ್ದರು ನೀನು ನನ್ನ ಇಂದು ನನ್ನನ್ನು ಕೆಣಕಿ ಆಗ ಒಬ್ಬರಲ್ಲಿ ಕೈ ಹಿಕ್ಕುತ್ತೀಯ. ಈ ವಿಷಕಾರಿ ಪ್ರಶಾಂತ ಅಲ್ಲಾಗಿ ನಿನ್ನ ಜೀವನ ಸಂಜೆ ಮುಗಿಸುತ್ತಾನೆ. ನೋಡ್ತಾ ಇರು, ಬರ್ತೇನೆ.
ಹೋಗೇ ಹೋಗು ಅಂದ್ರಕ್ಕೆಲ್ಲ ಸಿದ್ಧನಾಗಿ ನಿಂತಿದ್ದಾನೆ ಸಿದ್ಧಲಿಂಗ. ಯಾರಮ್ಮ ನೀನು? ಒಬ್ಬಂಟಿಯಾಗಿ ನಿಂತ ಸ್ಥಳಲೇ ಬರಬಾರದು. ಯಾರಮ್ಮ ನೀನು?
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಮಗೆ ಅನಂತ ಅನಂತ ನಮಸ್ಕಾರಗಳು. ನಾನು ಈ ಊರ ಭೈರೇಗೌಡನ ತಂಗಿ ಶಕುಂತಲಾ ಅಂತ.
ಹೋ ಹೋ ಹೋ, ನೀನು ಬೈರೇಗೌಡ ತಂಗಿ ಶಕುಂತಲ ಅಂದರೆ ಈತ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಎಲ್ಲವೂ ಸರಿಯಾಗಿದೆ. ಹಾ, ನೀವು ನಡೀರಿ, ನಾನು ಬರ್ತೇನೆ.
ನಿಲ್ಲಿಸಿದ್ದು ನೋಡಿ, ಈ ನಿಮ್ಮ ಶೌರ್ಯ ಧೈರ್ಯಕ್ಕೆ, ಈ ನಿಮ್ಮ ಉದಾಹರಣೆ ಗುಣಕ್ಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅದಕ್ಕಾಗಿ ನನ್ನ ನಿಮ್ಮ ಸತಿಯನ್ನು ಸ್ವೀಕರಿಸಂತ ನಿಮ್ಮ ಅಡ್ಡಿ ಏನು?
ಛೇ ಛೇ, ಎಂತ ಕೆಲಸ ಕೈ ಹಾಕಿದರೆ ನೀವು? ನಿಮ್ಮಣ್ಣನಿಗೂ ನನಗೂ ಮೊದಲು ಹಾವು ಮುಗಿಸಿದಂತೆ ಇನ್ನು ಸತಿಪತಿ ಸಂಗಮ ಹೇಗೆ? ತೆಗೆದಾಕಿ ನಿಮ್ಮ ಮಾತನ್ನು.
ನೋಡಿ, ನಮ್ಮ ಅಣ್ಣನಿಂದ ನಿಮಗೆ ಯಾವ ಆಪತ್ತು ಬರದಂತೆ ನಾನು ನೋಡ್ಕೋತೀನಿ. ಆದಷ್ಟು ಬೇಗನೆ ನನ್ನನ್ನು ಸತಿಯನ್ನು ಒಪ್ಪಿಕೊಳ್ಳಿ.
ಸತ್ಯವಾಗಲು ಈ ಮಾತು.
ನನ್ನ ಆಣೆ, ನನ್ನ ಹೆತ್ತವರ ಆಣೆಗೂ ಇದು ಸತ್ಯ ನಾಗರಾಜ.
ಈ ವನದೇವತೆ ಸಾಕ್ಷಿಯಾನಾಗಿ ನೀನೇ ನನ್ನ ಸತ್ಯ ಎಂದು ಸ್ವೀಕಾರ ಮಾಡ್ತೀನಿ. ಈ ಸಿದ್ಧನಂದು ಎಲ್ಲದಕ್ಕೂ ಬದ್ಧ ಎಂದು ಕೈ ಮೇಲೆ ಕೈ ಹಾಕಿ ಆಡುತ್ತಾ ಬಾ ನನ್ನಲ್ಲಿಗೆ.
ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಈ ಬಾಳ ಬಳ್ಳಿಗೆ ನೀನಾದೆ ಆಸರೆ. ಈ ಬಾಳ ಬಳ್ಳಿಗೆ ನೀನಾದೆ ಆಸರೆ. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಈ ಬಾಳ ಬಳ್ಳಿಗೆ ನೀನಾದೆ ಆಸರೆ. ಈ ಬಾಳ ಬಳ್ಳಿಗೆ ನೀನಾದೆ ಆಸರೆ. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. God is proposal. God is disposal. ಕವಿ ಕಾಳಿದಾಸನ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಲಾ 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 ಲಾ,
ನೋಡಿ ಸತಿ, ನಾನು ಬಂದು ತುಂಬಾ ಹೊತ್ತಾಯ್ತು, ನಾನಿಲ್ಲಿ ಹೋಗಿ ಬರ್ಲೆ?
ಓಕೆ.